ಆಗ್ತಾ ಇದಾವೆ ಸರ್, ಹಾಲಿನ ದರ ಮತ್ತೆ ಕರೆಂಟ್ ಬಿಲ್.
ಯಾರಿಗೋಸ್ಕರ ಹಾಲಿನ ದರ ಜಾಸ್ತಿ ಮಾಡಿದ್ದೀವಿ? ಹಸು ರೇಟ್ ಜಾಸ್ತಿ ಆಗಿದೆ, ಮೇವು ಜಾಸ್ತಿ ಆಗಿದೆ, ಸಾಕಾಣಿಕೆ ವೆಚ್ಚ ಜಾಸ್ತಿ ಆಗಿದೆ. ರೈತರು, ಗ್ರಾಹಕರು ಎಲ್ಲ ಕಡೆ ಕೂಗು, ನಮಗೆ ಹಾಲಿನ ದರ ಯೋಚನೆ ಮಾಡಿ. ಕೇರಳದಲ್ಲಿ 57 ರೂಪಾಯಿ ಇದೆ, ಆಂಧ್ರದಲ್ಲಿ 62 ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ ಜಾಸ್ತಿ ಇದೆ, ತೆಲಂಗಾಣದಲ್ಲಿ ಜಾಸ್ತಿ ಇದೆ, ಕರ್ನಾಟಕದಲ್ಲಿ 42 ರೂಪಾಯಿ ಕೊಡ್ತಾಯಿದ್ದೀರಾ. ನಮಗೆ ಸಾಲಲ್ಲ, 1 ಲೀಟ್ರು ನೀರಿಗಿರೋ ಬೆಲೆ ನಮಗಿಲ್ಲ ಹಾಲಿಗೆ ಅಂತೇಳಿ ಈ ರಾಜ್ಯದ ಉದ್ದಗಲಕ್ಕೂ ಕೂಗಿತ್ತು. ಅದು ಕೊಟ್ಟಿದ್ದ ಅಪರಾಧನ? ಹಂಗಾರೆ ರೈತರಿಗೆ ಕೊಡ್ತಾ ಇರೋ 4 ರೂಪಾಯಿ ಜಾಸ್ತಿನ ನಮ್ಮ ಅಶೋಕರು, ನಮ್ಮ ಜನತಾದಳದವರು, BJPಯವರು ಪ್ರತಿಭಟನೆ ಮಾಡ್ತಾರಾ? ಆಯಿತು, ನಮ್ಮ ಅಣ್ಣದಿರ ನಮ್ಮ ತಮ್ಮದಿರ ಬೆಂಗಳೂರಿನಲ್ಲಿ ತಗೊಳ್ಳೋರಿಗೆ ಒಂದು ಸ್ವಲ್ಪ ಹೊರೆ ಆಗಿದೆ. ಅಲ್ಲಿ 20% ಜನ, ಇಲ್ಲಿ 80% ಜನ. ಪ್ರತಿಯೊಬ್ಬ ಬೆಂಗಳೂರು ವಾಸಿಗರು ಮೂಲ ಹಳ್ಳಿನಲ್ಲಿರೋರೆ. ಅಲ್ಲಿ 2 ಲೀಟ್ರಿಗೆ 8 ರೂಪಾಯಿ ಜಾಸ್ತಿ ಕೊಟ್ಟರೆ ಇಲ್ಲಿ 10 ಲೀಟ್ರಿಗೆ 50 ರೂಪಾಯಿ 40 ರೂಪಾಯಿ ಜಾಸ್ತಿ ಆಗುತ್ತೆ. ಅದರ ಆದಾಯ ಅವ್ರಿಗೆ ಸಿಗುತ್ತಲ್ಲ. ಏನು ಮಾತನಾಡೋದಕ್ಕೆ ಅಶೋಕರಿಗೆ ಅವ್ರಿಗೇನು ಸರಿಯಾದ ಮಾಹಿತಿ ಇಲ್ವೋ, ಯಾರು ಪಕ್ಕದಲ್ಲಿ ಸಲಹೆ ಮಾಡೋರು ಸರಿಯಾಗಿ ಕೊಡ್ತಾ ಇಲ್ವೋ ಗೊತ್ತಿಲ್ಲ. ಇವತ್ತು 640 ಕೋಟಿ ಪೆಂಡಿಂಗ್ ಬಿಟ್ಟೋಗಿದ್ರು ಬಸವರಾಜ ಬೊಮ್ಮಾಯಿಯವರು. ಇವತ್ತು ಅದನ್ನೆಲ್ಲನೂ ಹಂತ ಹಂತವಾಗಿ ಕ್ಲಿಯರ್ ಮಾಡ್ಕೊಂಬಂದು ಈ ಮಾರ್ಚ್ 31 ಹೊತ್ತಿಗೆ ಬಾಕಿ ಪೂರ್ತಿ ಕ್ಲಿಯರ್ ಮಾಡಿ ಮುಂದಿನ ಬಾಕಿ ನಿಲ್ಲಿಸ್ದಂಗೆ ಮಾಡುವಂಥ ತೀರ್ಮಾನವನ್ನು ಇವತ್ತಿನ ಮುಖ್ಯಮಂತ್ರಿಗಳು, ಹಣಕಾಸು ಸಚಿವರು ತಗೊಂಡಿದ್ದಾರೆ. ಇವತ್ತು 5 ಕೋಟಿ ಸಹಾಯಧನದಿಂದ ಪ್ರತಿ ದಿವಸ ಹಳ್ಳಿಯ ರೈತರಿಗೆ ಹೋಗ್ತಾ ಇದೆ. ಈ 4 ಕೋಟಿನೂ 1 ರೂಪಾಯಿನೂ ಯೂನಿಯನ್ಗಳು ಇಟ್ಕೊಳ್ದಾಗೆ, ಯಾವುದೇ ಯೂನಿಯನ್ನು KMF 1 ರೂಪಾಯಿನೂ ಇಟ್ಕೊಳ್ದಂಗೆ 4 ರೂಪಾಯಿ ಏನು ಜಾಸ್ತಿ ಮಾಡಿದ್ದೀವಿ, ಆ 4 ರೂಪಾಯಿನೂ 42 ರೂಪಾಯಿ ಏನು ಹಾಲನ್ನು ಇದು ದರನ 44 ರೂಪಾಯಿಗೆ ಮಾಡಿದ 6 ರೂಪಾಯಿಗೆ ಅದು ಸಂಪೂರ್ಣವಾಗಿ ಹಳ್ಳಿನಲ್ಲಿ ರೈತರಿಗೆ ಕೊಡಬೇಕು ಅನ್ನೋ ತೀರ್ಮಾನವನ್ನು ನಿನ್ನೆ ಕ್ಯಾಬಿನೆಟಲ್ಲಿ ತಗೊಂಡಿದ್ದೀವಿ.
ಸರ್, ಈಗ ಹಾಲಿನ ರೇಟು
ಇದನ್ನು ಸರಿಯಾದ ರೀತಿ ಸರಿ ಅರ್ಥ ಮಾಡ್ಕೊಳ್ಳದಲ್ಲೇ ಮಾತನಾಡಿದ್ರೆ ಮಾಧ್ಯಮ ಸ್ನೇಹಿತರು, ನೀವು ಹಳ್ಳಿಯಿಂದಲೇ ಬಂದಿರೋರು, ನಿಮ್ಮ ತಂದೆ ತಾಯಿಗಳು, ನಿಮ್ಮ ಅಣ್ಣ ತಮ್ಮದಿರು, ಅವ್ರು ಹೇಳೋದನ್ನೇ ಮಾಡೋದು ಬಿಟ್ಟು ಕಂಪ್ಯಾರಿಸನ್ ಮಾಡಿ.
ಅಲ್ಲ ಸರ್, ಈಗ 4 ರೂಪಾಯಿ ಹೈಕ್ ಮಾಡುವಂಥದ್ದು ನೇರವಾಗಿ ರೈತರಿಗೆ ಕೊಡ್ತೀರಾ?
100% 1 ರೂಪಾಯಿ 1 ಪೈಸೆ ಯಾವುದು 1 ರೂಪಾಯಿ ಖರ್ಚು ವೆಚ್ಚ ಸರ್ವಿಸ್ ಚಾರ್ಜ್ ತಗೊಳ್ಳಲ್ಲ.
ಇದು ಗೌರ್ಮೆಂಟ್ ಆಗಲಿ ನಿಮ್ಮ ಖರ್ಚು ವೆಚ್ಚದಲ್ಲಿ ಯಾವುದಕ್ಕೂ ತಗೊಳ್ಳಲ್ಲ ಸರ್.
ಸರ್, ಈಗ ಹಾಲಿನ ದರ 4 ರೂಪಾಯಿ ಏರಿಕೆ ಮಾಡಿದ್ದೀರಿ, ಮೊಸರು ದರ 4 ರೂಪಾಯಿ ಏರಿಕೆ ಆಗಿಲ್ಲ, ಅದರ ಲಾಭ ಯಾರಿಗೆ ಕೊಡ್ತೀರಾ ಅಂತ ಪ್ರಶ್ನೆ ಮಾಡಿ ಸ್ಪಷ್ಟಪಡಿಸಿ ಅಂತ.
ಯಾವುದು
ಮೊಸರಿನ ದರ 4 ರೂಪಾಯಿ ಏರಿಕೆ
ಮೊಸರು ಲಾಭ, ಮೊಸರು ರೇಟು ಜಾಸ್ತಿ.
ನೋಡಪ್ಪ, ಹಾಲು ತಗೊಂಡ್ಮೇಲೆ ಮೊಸರಾಗೋದು, ಹಾಲು ತಗೊಂಡ್ಮೇಲೆ ತುಪ್ಪ ಆಗೋದು, ಹಾಲು ತಗೊಂಡ್ಮೇಲೆ ತುಪ್ಪ ಆಗೋದು, ಹಾಲು ತಗೊಂಡ್ಮೇಲೆ ಮೊಸರಾಗೋದು.
ಮಾಡಿದ್ದೀರಾ, ಅದ್ರ ಇದೆಯಾ?
ಅದರಿಂದ ಹಾಲಿನ ದರ ಕೊಡ್ತಕ್ಕಂಥದ್ದು ಹಾಲಿನಲ್ಲಿ ಕೆಲವು ಹಾಲು ನೇರವಾಗಿ ಮಾರ್ತಾರೆ, ಕೆಲವು ಇದು ತುಪ್ಪ ಮಾಡ್ತೀವಿ, ಕೆಲವು ಮೊಸರು ಮಾಡ್ತೀವಿ, ಕೆಲವು ಪೌಡ್ರ್ ಮಾಡ್ತೀವಿ. ಅದರಿಂದ ಮೂಲ ಹಾಲಿನಿಂದನೇ,
ಈಗ ಏಪ್ರಿಲ್ 1ರಿಂದ ಅಂತ ಇಂಪ್ಲಿಮೆಂಟ್ ಅಂತಿದ್ದಾರೆ ಸರ್, ಹಂಗಾರೆ ರೈತರಿಗೂ ಅವತ್ತಿಂದಾನೇ ಬರುತ್ತಾ ಸರ್?
ಮುಲಾಜಿಲ್ದಲೆ 100%.
ಹಾಂ ಸರ್. ಆದರೆ ಈಗ ಪ್ರೋತ್ಸಾಹ ಧನ ಕೊಡ್ತಿದ್ದೀರಲ್ಲ ಸರ್, ಎಷ್ಟು ತಿಂಗಳಿಂದ ಕೊಟ್ಟಿಲ್ಲ ಸರ್ ರೈತರು?
ಸೊ 600 ರೂಪಾಯಿ ಬ್ಯಾಲೆನ್ಸ್ ಇತ್ತು ಮೊನ್ನೆ. ಈಗ 3 ಡೇಸ್ ಬ್ಯಾಕ್ 200 ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಈ 4 ದಿವಸದೊಳಗೆ 31ರೊಳಗೆ 400 ರೂಪಾಯಿನೂ ಕ್ಲಿಯರ್ ಮಾಡ್ತಾರೆ. 400 ಕೋಟಿನೂ.
ಮತ್ತೆ ಅದ್ರ ಜೊತೆಗೆ ಈಗ ವಿದ್ಯುತ್ ದರ ಏನಕ್ಕೆ ಸರ್ ಏರಿಕೆ? ಮತ್ತೆ
ವಿದ್ಯುತ್ ದರ ನೋಡ್ರಿ ಪ್ರತಿನಿತ್ಯ ಜಾಸ್ತಿ. ಈಗ ನಮಗೆ ಫ್ರೀ ಕರೆಂಟ್ ಕೊಡ್ತೀವಿ, ನಮ್ಮ ಜನಕ್ಕೆ ಡೊಮೆಸ್ಟಿಕ್ ಏನಿಲ್ಲ. ವಿದ್ಯುತ್ ದರ ಸೊ ಜಾಸ್ತಿ ಆಗ್ತಿದ್ದಂಗೆ ಡಿಮ್ಯಾಂಡು ಆಗಲೇಬೇಕಲ್ಲ. ಪ್ರತಿ ಈಗ ಡೀಸೆಲ್ಲು ಬೆಲೆ 60 ರೂಪಾಯಿ 100 ರೂಪಾಯಿ ಬಂತು. ಸೊ ಒಂದೇ ಸಲ ನಾವು ಮಾಡಲಿಕ್ಕಾಗಲ್ಲ. ಅದಕ್ಕೆ ವಿದ್ಯುತ್ ದರ ನಿಯಂತ್ರಣ ಮಾಡಲಿಕ್ಕೆ ಒಂದು ಬೋರ್ಡ್ ಇದೆ, ಅವರು ಜಾಸ್ತಿ ಮಾಡ್ತಕ್ಕಂಥದ್ದು ಸರ್ಕಾರಕ್ಕೆ ಅಧೀನದಲ್ಲಿ ಇಲ್ಲ ಅದು. ಹಾಗಾಗಿ ಕೆಲವು ಈಗ ಬಸ್ ಚಾರ್ಜ ಜಾಸ್ತಿ ಮಾಡೋದು, ಇದನ್ನು ಜಾಸ್ತಿ ಮಾಡೋದು ಒಂದು ಹಂತಕ್ಕೆ ಹಂತ ಹಂತವಾಗಿ ಹೋಗಲೇಬೇಕಾಗತ್ತೆ. ದಿನನಿತ್ಯ ನಿರ್ವಹಣೆಗೆ ನಿನ್ನ ನಾವು ಹಾಕೊಳ್ಳೋ ಸೈಟು ಇವತ್ತು 100 ರೂಪಾಯಿ ಆದರೆ ನಾಳೆ 120 ರೂಪಾಯಿ ಇರುತ್ತೆ, ಈ ರೀತಿ ಆಗುತ್ತೆ. ಅದನ್ನು BJPಯವರು ಇವತ್ತು ಯಾವುದೇ ಸೌಲಭ್ಯವನ್ನು ಹಿಂದೆ 5 ವರ್ಷ ಕೊಡ್ದಲೇ ಸರ್ಕಾರನ ಹೇಗೋ ಹಾಗೆ ಮಾಡ್ಕೊಂಡು ಒಂದು 2-3 ಲಕ್ಷ ಬಾಕಿ ನಿಲ್ಲಿಸ್ಬಿಟ್ಟು ಓಡೋದ್ರು ಟಾಟಾ ಹೇಳ್ಕೊಂಡು. ಅವ್ರಿಗೆ ಗೊತ್ತಿತ್ತು ನಮಗೆ ಸರ್ಕಾರ ಬರೋಲ್ಲ, ಇವ್ರು ಅನುಭವಿಸ್ಲಿ ಅಂತ. ನಾವು ಅದನ್ನು ಅನುಭವಿಸೋಕೆ ಹೋಗಲಿಲ್ಲ, ಸರಿಯಾದ ರೀತಿ ಮಾಡ್ತಿದ್ದೀನಿ. ಕುಮಾರಸ್ವಾಮಿ ಅವ್ರು ಮಾತನಾಡೋರೆ ಹೌದು ಅಂತ. ಇವತ್ತು ನಾವು 3% ಒಳಗಡೆನೇ ಸಾಲ ತಗೊಂಡಿರೋದು, 25% ಒಳಗೆ GST ಇದರಲ್ಲಿ ಲಿಮಿಟ್ ಇರೋದು. ಆದರೆ ಕೇಂದ್ರ ಸರ್ಕಾರ ಅದನ್ನು ಮೀರಿ ಸಾಲ ಮಾಡಿದ್ದಾರೆ. ನಾವು ಆ ಥರ ಸಾಲ ಮಾಡಿಲ್ಲ ನಮ್ಮ ರಾಜ್ಯ.
56%.
ನಮ್ಮ ಮುಖ್ಯಮಂತ್ರಿಗಳು ಎಲ್ಲ ಕೇಂದ್ರ ಸರ್ಕಾರದ ನೀತಿಗಳನ್ನ ಮಿತಿಲೇ ನಾವು ಸಾಲ ಮಾಡಿರ್ತಕ್ಕಂಥ.
ಅಣ್ಣ, ಕುಮಾರಸ್ವಾಮಿ ಅವರು ಮಂಡ್ಯ ವಿ.